ನೀಡ್ಸ್ ಆಫ್ ಪಬ್ಲಿಕ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇವತ್ತು ನಮ್ಮ ಮುಂದೆ ಲಾವಾದ ಮತ್ತೊಂದು ಹೊಸ ಸ್ಮಾರ್ಟ್ಫೋನ್ ಇರುವಂಥದ್ದು ಲಾವಾ ಸ್ಟಾರ್ಮ್ ಲೈಟ್ ಅಂತ. ಹೌದು, ನೀವೇನಾದರೂ ಒಂದು ₹10,000 ಒಳಗಡೆ ಒಂದು 5G mobile phone ನೋಡ್ತಾ ಇದ್ದೀರಾ ಅಂತಂದರೆ, ಅದು ಕೇವಲ ₹8,000 ನೋಡ್ತಾ ಇದ್ದೀರಾ ಅಂತಂದರೆ ಈ ಎಪಿಸೋಡ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಹೌದು, ಲಾವಾದ ಸ್ಟಾರ್ಮ್ 5G light mobile phone ನಿಮಗೆ ಕೇವಲ 7,999 ಬಜೆಟಲ್ಲಿ ಸಿಗ್ತಾ ಇರುವಂಥದ್ದು. ಅದು ಒಂದು ಸೂಪರ್ ಆಗಿರ್ತಕ್ಕಂಥ ಪ್ರೊಸೆಸರ್ನೊಂದಿಗೆ ಬರ್ತಾ ಇದೆ. ಸೊ ಹಾಗಾದರೆ ಇಷ್ಟೊಂದು ಕಡಿಮೆ ಬೆಲೆಗೆ 5G mobile phone ಸಿಗ್ತಾ ಇದೆ ಅಂತಂದರೆ ಏನೆಲ್ಲ ಕಾನ್ಫಿಗರೇಷನ್ ಇದೆ, ಆಮೇಲೆ ಯಾವ ರೀತಿ ವರ್ಕ್ ಆಗುತ್ತೆ, ಪರ್ಚೇಸ್ ಮಾಡೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಹೌದು, ಮೊದಲನೇದಾಗಿ ಭಾರತದಲ್ಲಿ ಪ್ರಪ್ರಥಮ ಬಾರಿಗೆ MediaTek Dimensity 6400 octa-core processor ಒಂದಿಗೆ ಲಾವಾದ ಸ್ಟಾರ್ಮ್ ಮೊಬೈಲ್ ಫೋನ್ ಲಾಂಚ್ ಆಗಿರುವಂಥದ್ದು. ಸೊ ಏನೆಲ್ಲ ಸ್ಪೆಸಿಫಿಕೇಶನ್ ಕೊಟ್ಟಿದ್ದಾರೆ ಅಂತ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಬಾಕ್ಸ್ನ ಮೇಲ್ಗಡೆ ಇರತಕ್ಕಂಥ ಇನ್ಫಾರ್ಮೇಷನ್ ಬಗ್ಗೆ ನೋಡೋದಾದ್ರೆ, ನೋಡ್ತಾ ಇದ್ರೆ ಮೇಲ್ಗಡೆ ಭಾಗದಲ್ಲಿ ಲಾವಾ 5G ಅಂತ ಮೆನ್ಷನ್ ಮಾಡಿರುವಂಥದ್ದು. ಸ್ಟಾರ್ಮ್ ಲೈಟ್ ಅಂತ ಇಲ್ಲಿ ಮಾಡೆಲ್ ನೇಮ್ನ ಕೊಟ್ಟಿದ್ದಾರೆ. ಮೊಬೈಲ್ ಫೋನ್ ಇಮೇಜ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ಫ್ರೀ ಸರ್ವಿಸ್ ಎಟ್ ಹೋಮ್ ಅಂತ ಹೇಳ್ತಾ ಇದ್ದಾರೆ. ಮತ್ತೊಂದು ಕಡೆ ಭಾಗದಲ್ಲಿ ಪ್ರೌಡ್ಲಿ ಇಂಡಿಯನ್ ಅಂತ ಹೇಳ್ತಾ ಇದ್ದಾರೆ. ಮತ್ತೊಂದು ಕಡೆ ಭಾಗದಲ್ಲಿ ಲಾವಾ ಅಂತ ಬ್ರ್ಯಾಂಡಿಂಗ್ನ ಮೆನ್ಷನ್ ಮಾಡಿದ್ದಾರೆ. ಮೊಬೈಲ್ ಫೋನ್ ಒಂದು ಬಾಕ್ಸ್ನ ಹಿಂದ್ಗಡೆ ಭಾಗದಲ್ಲಿ ನೋಡ್ತಾ ಇದ್ದಾರೆ ಎಲ್ಲ ಡೀಟೇಲ್ ಆಗಿ ಒಂದು ಇನ್ಫಾರ್ಮೇಷನ್ ಇಲ್ಲಿ ಕೊಟ್ಟಿರುವಂಥದ್ದು. ಹೌದು, made in India mobile phone ಇದಾಗಿರುವಂಥದ್ದು. So ಅತಿ ಕಡಿಮೆ ಬೆಲೆಗೆ ನೀವು 5G mobile phone ನೋಡ್ತಾ ಇದ್ದೀರಾ ಅಂತಂದ್ರೆ ಖಂಡಿತವಾಗ್ಲೂ ಇದೊಂದು ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಸೊ ಹಾಗಾದ್ರೆ ಬನ್ನಿ unboxing ಮಾಡಿ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಬಾಕ್ಸ್ ಅನ್ನ ಓಪನ್ ಮಾಡಿದ ತಕ್ಷಣ ನಮಗೆ ನೋಡ್ತಾ ಇದ್ರೆ ಮೊಬೈಲ್ ಫೋನ್ ಹಾಕೊಳ್ಳೋಕೆ ಒಂದು ಟ್ರಾನ್ಸ್ಪರೆಂಟ್ ಕೇಸ್ನ ಇಲ್ಲಿ ಕೊಟ್ಟಿರುವಂಥದ್ದು. ಚೆನ್ನಾಗಿದೆ ಕ್ವಾಲಿಟಿ. ಇದನ್ನ ಬಿಟ್ಟರೆ ಮೊಬೈಲ್ ಫೋನ್ ನೋಡೋಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಇದ್ರ ಜೊತೆಗೆ ನೋಡ್ತಾ ಇದ್ರೆ ಒಂದು ಮೊಬೈಲ್ ಫೋನ್ ಯೂಸರ್ ಗೈಡ್ ಮತ್ತು ವಾರಂಟಿ ಕಾರ್ಡ್ನ ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ನೋಡ್ತಾ ಇದ್ರೆ ಚಾರ್ಜಿಂಗ್ ಮಾಡೋಕ್ಕೆ ಅಂತ ಟೈಪ್ ಸಿ ಕೇಬಲ್ನ ಇಲ್ಲಿ ಕೊಟ್ಟಿರುವಂಥದ್ದು. ಜೊತೆಗೆ 15 ವ್ಯಾಟ್ನ ಒಂದು ಫಾಸ್ಟ್ ಚಾರ್ಜಿಂಗ್ ಅಡಾಪ್ಟರ್ನ ಇಲ್ಲಿ ಕೊಟ್ಟಿದ್ದಾರೆ. ಆಮೇಲೆ ಸಿಮ್ ಇಜೆಕ್ಟಿಂಗ್ ಟೂಲ್ನ ಇಲ್ಲಿ ಕೊಟ್ಟಿರುವಂಥದ್ದು. ಸೊ ಇವೆಲ್ಲವನ್ನ ಪಕ್ಕಕ್ಕಿಟ್ಟು ಸ್ಮಾರ್ಟ್ಫೋನ್ ಬಗ್ಗೆ ಮಾತಾಡೋದಾದ್ರೆ ನೋಡ್ತಾ ಇದ್ರೆ ಒಂದು ಸ್ಮಾರ್ಟ್ಫೋನ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಸೊ ಮೊದಲನೇದಾಗಿ ಮೊಬೈಲ್ ಫೋನ್ನ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ ಲುಕ್ ಮತ್ತು ಡಿಸೈನ್ ಆಸಮ್ ಆಗಿದೆ ಅಂತ ಹೇಳ್ಬೋದು. ನೋಡಿದ ತಕ್ಷಣ ಒಂಥರ ಪ್ರೀಮಿಯಂ ಫೋನನ್ನು ನಮಗೆ ಆ ಫೀಲ್ ಖಂಡಿತವಾಗ್ಲೂ ಬರುತ್ತೆ. ಬರೀ 8,000 ಬಜೆಟ್ನಲ್ಲಿ ನೋಡ್ತಾ ಇರೋ ಒಂದು ಸೂಪರ್ ಆಗಿರ್ತಕ್ಕಂಥ ಗ್ಲಾಸ್ ಬ್ಯಾಕ್ ಪ್ಯಾನಲ್ನೊಂದಿಗೆ ಬರ್ತಾ ಇರೋದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಲಾವಾದ ಎಲ್ಲ ಫೋನ್ಗಳು ಇತ್ತೀಚೆಗೆ ಒಂದು ಸೂಪರ್ ಕ್ವಾಲಿಟಿ ಮತ್ತು ಪ್ರೀಮಿಯಂ ಸೆಗ್ಮೆಂಟಲ್ಲಿ ಅದು ಅತಿ ಕಡಿಮೆ ಬೆಲೆಗೆ ಕೊಡ್ತಾ ಇರೋದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಓವರಾಲ್ ಆಗಿ ಮೊಬೈಲ್ ಫೋನ್ನ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಆಸಮ್ ಆಗಿದೆ ಅಂತ ಹೇಳ್ಬೋದು. ನೋಡ್ತಾ ಇದ್ರೆ ಮೊಬೈಲ್ ಫೋನ್ ಹಿಂದ್ಗಡೆ ಭಾಗದಲ್ಲಿ ಡ್ಯುವೆಲ್ ಕ್ಯಾಮ್ರಾವನ್ನ ಇಲ್ಲಿ ಇಂಟಿಗ್ರೇಟ್ ಮಾಡಿದ್ದಾರೆ. ಜೊತೆಗೆ LED flash ಲೈಟ್ನ ಕೊಟ್ಟಿರುವಂಥದ್ದು. 15 MP camera ಅಂತ ಮೆನ್ಷನ್ ಮಾಡಿರುವಂಥದ್ದು. ಕೆಳಗಡೆ ಭಾಗದಲ್ಲಿ ನೋಡ್ತಾ ಇದ್ರೆ ಲಾವಾ 5G ಅಂತ ಮೆನ್ಷನ್ ಮಾಡಿದ್ರೆ ಬಾಟಮ್ ಸೈಡಲ್ಲಿ ಒಂದಿಷ್ಟು ಒಂದು ಪೋರ್ಟ್ಸ್ನ ಇಲ್ಲಿ ಕೊಟ್ಟಿದ್ದಾರೆ. 3.5 mm audio jack ಕೊಟ್ಟಿರುವಂಥದ್ದು, ಮೈಕ್ ಆಪ್ಷನ್ ಕೊಟ್ಟಿದ್ದಾರೆ, ಚಾರ್ಜಿಂಗ್ ಪೋರ್ಟ್ನ ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. ಜೊತೆಗೆ ಆಡಿಯೋ ಗ್ರಿಲ್ಸ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಮೊಬೈಲ್ ಫೋನ್ ಎಡಗಡೆ ಭಾಗದಲ್ಲಿ ಸಿಮ್ ಕಾರ್ಡ್ ಹಾಕೊಳ್ಳೋಕೆ ಆಪ್ಷನ್ ಕೊಟ್ಟರೆ, ರೈಟ್ ಸೈಡ್ನಲ್ಲಿ ವ್ಯಾಲ್ಯೂಮ್ ಕಂಟ್ರೋಲ್ ಬಟನ್ ಒಂದಿಗೆ ಒಂದು ಪವರ್ ಬಟನ್ ಅಲ್ಲಿ ನಮಗೆ ಸೈಡ್ ಮೌಂಟೆಡ್ ಫಿಂಗರ್ ಪ್ರಿಂಟ್ನ ಇಲ್ಲಿ ಇಂಟಿಗ್ರೇಟ್ ಮಾಡಿದ್ದಾರೆ. ಫ್ರಂಟ್ನಲ್ಲಿ ನೋಡ್ತಾ ಇದ್ರೆ ಒಂದು ನಾಚ್ ಡಿಸ್ಪ್ಲೇ ಒಂದಿಗೆ ಒಂದು ಫ್ರಂಟ್ ಕ್ಯಾಮ್ರಾನ ಸಹಿತ ಇಲ್ಲಿ ನೀಟಾಗಿ ಇಂಟಿಗ್ರೇಟ್ ಮಾಡಿರುವಂಥದ್ದು. ಸೊ ಓವರಾಲ್ ಆಗಿ ಲುಕ್, ಡಿಸೈನ್, ಬಿಲ್ಡ್ ಕ್ವಾಲಿಟಿ ಬಗ್ಗೆ ಎರಡು ಮಾತೇ ಇಲ್ಲ. ಈ ಒಂದು ಪ್ರೈಸ್ ಸೆಗ್ಮೆಂಟ್ ಅಲ್ಲಿ ಒಂದು ಸೂಪರ್ ಆಗಿರ್ತಕ್ಕಂಥ ಬಿಲ್ಡ್ ಕ್ವಾಲಿಟಿ ಮತ್ತು ಡಿಸೈನ್ ಇಲ್ಲಿ ನಾವು ಆರಾಮಾಗಿ ನೋಡಬಹುದು. ಇನ್ನು ಮುಖ್ಯವಾಗಿ ಸ್ಕ್ರೀನ್ ಬಗ್ಗೆ ಮಾತಾಡೋದ್ರೆ 6.75 ಇಂಚಸ್ನ ಒಂದು HD+ notch display ಅಲ್ಲಿ ಕೊಟ್ಟಿರುವಂಥದ್ದು.
ಬರೋಬ್ಬರಿ 120 ಹರ್ಟ್ಜ್ ರಿಫ್ರೆಶ್ ರೇಟ್ ಇರೋದ್ರಿಂದ ಸ್ಮೂತಾಗಿ ವರ್ಕ್ ಆಗುತ್ತೆ. ಇನ್ ಕೇಸ್ ಏನಾದರೂ day to day usage, multi tasking, ಸಣ್ಣ ಪುಟ್ಟ ಗೇಮಿಂಗ್ ಪರ್ಪಸ್ಗೆ ಅಥವಾ ಮೂವೀಸ್ ನೋಡೋಕ್ಕೆ ಯೂಸ್ ಮಾಡ್ತೀರಾ ಅಂತಂದರೆ ಸೂಪರ್ ಆಗಿ ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಇನ್ ಕೇಸ್ ಏನಾದರೂ ಆಫಿಷಿಯಲ್ ಪರ್ಪಸ್ಗೆ ತಗೋತೀರಾ ಅಂದರೆ, ನಿಮ್ಮ ಪೇರೆಂಟ್ಸಿಗೆ ಕೊಡಿಸ್ತೀರಾ ಅಂದ್ರೆ ಸಹಿತ ಯಾವುದೇ ರೀತಿ ಇಶ್ಯೂಸ್ ಇಲ್ಲ. ತುಂಬ ಚೆನ್ನಾಗಿರ್ತಕ್ಕಂಥ ಡಿಸ್ಪ್ಲೇ ನಮಗೆ ಇಲ್ಲಿ ಒಂದು ಈ ಸೆಗ್ಮೆಂಟಲ್ಲಿ ಬರ್ತಾ ಇದೆ. ಇನ್ನು ಮೊಬೈಲ್ ಫೋನ್ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡಿದ್ರೆ, ಇನ್ ಕೇಸ್ ನೀವೇನಾದರೂ day to day usage, multi tasking ಅಥವಾ ಆಫೀಸ್ ಪರ್ಪಸ್ಗೆ ಅಥವಾ ನಿಮ್ಮ ಪೇರೆಂಟ್ಸ್ಗೆ ಮೊಬೈಲ್ ಫೋನ್ ಕೊಡಿಸ್ತೀರಾ ಅಂತಂದರೆ, ಅಥವಾ first time 5G mobile phone use ಮಾಡ್ತೀರಾ ಅಂತಂದರೆ, ಇದು ನಿಮಗೆ ಸಖತ್ತಾಗಿ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಹೌದು, ಈ ಮೊಬೈಲ್ ಫೋನಲ್ಲಿ ಮೀಡಿಯಾಟೆಕ್ ಡೈಮೆನ್ಸಿಟಿ 6400 ಪ್ರೊಸೆಸರ್ನ ಯೂಸ್ ಮಾಡಿದ್ದಾರೆ. ಇದೊಂದು ಆಕ್ಟಾಕೋರ್ ಪ್ರೊಸೆಸರ್ ಅಂತ ಹೇಳ್ಬೋದು. 2.5 ಗಿಗಾಹರ್ಟ್ಸ್ ಕ್ಲಾಕ್ ಸ್ಪೀಡಲ್ಲಿ ಇದು ವರ್ಕ್ ಆಗುತ್ತೆ. ಆಮೇಲೆ ಅಪ್ ಟು 120 ಹರ್ಟ್ಸ್ ರಿಫ್ರೆಶ್ ರೇಟ್ ಒಂದು ಸಪೋರ್ಟ್ ಮಾಡುತ್ತೆ ಅಂತ ಹೇಳ್ಬೋದು. ಸ್ಮೂತ್ ಆಗಿ ಒಂದು ಡಿಸ್ಪ್ಲೇ ಸಹಿತ ನಿಮಗೆ ವರ್ಕ್ ಆಗುತ್ತೆ. ಆಮೇಲೆ ಎಲ್ಲ ಒಂದು ಕೆಲಸಗಳು ಆರಾಮಾಗುತ್ತೆ. Day to day usage, multi tasking, ಆಮೇಲೆ ನೀವು ಎಟ್ ಎ ಟೈಮ್ಗೆ ಒಂದು 10ರಿಂದ 15 ಆ್ಯಪ್ಸ್ನ ಯೂಸ್ ಮಾಡ್ತೀವಿ ಅಂದ್ರೆ ಸಹಿತ ಯಾವುದೇ ರೀತಿ ಲ್ಯಾಗ್ ಆಗದೇ ಆರಾಮಾಗಿ ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ 5G support ಇರೋದ್ರಿಂದ ನಿಮಗೆ ಎಲ್ಲ ಒಂದು 5G network ಸಹಿತ ಈಸಿಯಾಗಿ ಕನೆಕ್ಟ್ ಆಗುತ್ತೆ. ಇನ್ ಕೇಸ್ ನೀವೇನಾದರೂ ಅಫಿಷಿಯಲ್ ಪರ್ಪಸ್ಗೆ ಅಥವಾ day to day usage, multi tasking ತಗೋತೀರಾ ಅಂತಂದರೆ, ಅದು 8,000 ರೂಪಾಯಿ ಬಜೆಟಲ್ಲಿ ಇದು 5G mobile phone ನೋಡ್ತೀರಾ ಅಂತಂದರೆ, ಇದೊಂದು ಅತ್ಯುತ್ತಮವಾದ ಒಂದು ಪ್ರೊಸೆಸರ್ ಅಂತ ಹೇಳ್ಬೋದು. ಆಮೇಲೆ ನಿಮಗೆ ನೆನಪಿರಲಿ, ಭಾರತದಲ್ಲಿ ಫಸ್ಟ್ ಟೈಮ್ ಮೀಡಿಯಾಟೆಕ್ 6400 ಪ್ರೊಸೆಸರ್ನೊಂದಿಗೆ Lava Storm Lite mobile phone launch ಆಗಿರೋದು ಒಂದು ಸೂಪರ್ ಆಗಿರ್ತಕ್ಕಂಥ ಒಂದು ವಿಷಯ ಅಂತ ಹೇಳ್ಬೋದು. ಇನ್ನು ಮೊಬೈಲ್ ಫೋನ್ ಕ್ಯಾಮ್ರಾ ಬಗ್ಗೆ ಮಾತಾಡೋದಾದ್ರೆ, ನೋಡ್ತಾ ಇದ್ರೆ ಹಿಂದ್ಗಡೆ ಭಾಗದಲ್ಲಿ ಡ್ಯುವೆಲ್ ಕ್ಯಾಮ್ರಾ ಸೆಟಪ್ನಲ್ಲಿ ಕೊಟ್ಟಿರುವಂಥದ್ದು. ಮುಂದ್ಗಡೆ ಭಾಗದಲ್ಲಿ ಒಂದು ನಾಚ್ನೊಂದಿಗೆ ಒಂದು ಫ್ರಂಟ್ ಕ್ಯಾಮ್ರಾನ ಇಲ್ಲಿ ಸೆಟಪ್ ಮಾಡಿದ್ದಾರೆ. ಹಿಂದ್ಗಡೆ ಭಾಗದಲ್ಲಿ 15 MP dual ಕ್ಯಾಮ್ರಾನ ಇಲ್ಲಿ ಕೊಟ್ಟಿದ್ದಾರೆ. ಹೌದು, ಸೋನಿ ಸೆನ್ಸರ್ ಒಂದಿಗೆ ಬರ್ತಾ ಇರೋದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಫ್ರಂಟಲ್ಲಿ ನಮಗೆ 5 MP ಒಂದು ಸೆಲ್ಫಿ ಕ್ಯಾಮ್ರಾವನ್ನು ಕೊಟ್ಟಿದ್ದಾರೆ. ಒಂದಿಷ್ಟು ಇಮೇಜಸ್ ನಾನು ಇಲ್ಲಿ ನಿಮಗೆ ಡಿಸ್ಪ್ಲೇ ಮಾಡ್ತಾ ಹೋಗಿದ್ದೀನಿ. ಹೇಗಿದೆ ಕ್ವಾಲಿಟಿ ಅಂತ ನೀವೇ ಕಮೆಂಟಲ್ಲಿ ತಿಳಿಸಿ. ಇನ್ ಕೇಸ್ ನೀವೇನಾದರೂ ಒಂದು 8,000 ಬಜೆಟ್ನಲ್ಲಿ ಒಂದು ಒಳ್ಳೆ ಕ್ವಾಲಿಟಿ ಮತ್ತು ಒಂದು ಸೂಪರ್ ಆಗಿರ್ತಕ್ಕಂಥ ಫೋನ್ ನೋಡ್ತಾ ಇದ್ದೀರಾ ಅಂತಂದ್ರೆ, ಆರಾಮಾಗಿ ಇದನ್ನು ಸಹಿತ ನೀವು 8,000 ಬಜೆಟ್ನಲ್ಲಿ ಕನ್ಸಿಡರ್ ಮಾಡ್ಬೋದು. ಈ ಮೊಬೈಲ್ ಫೋನ್ನ ಬ್ಯಾಟ್ರಿ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋದಾದ್ರೆ, ಬರೋಬ್ಬರಿ 5000 mAh battery capacity ಇರ್ತಕ್ಕಂಥ ಮೊಬೈಲ್ ಫೋನ್ ಇದು. 8,000 ರೂಪಾಯಿಗೆ ಇಷ್ಟೊಂದು ಫೀಚರ್ಸ್ ಕೊಟ್ಟಿದ್ದಾರೆ ಅಂತ ಖಂಡಿತವಾಗಿ ನಮ್ಗೆ ವಂಡರ್ ಆಗುತ್ತೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ಇದ್ರ ಜೊತೆಗೆ ನಿಮಗೆ 15 ವ್ಯಾಟ್ ಒಂದು ಫಾಸ್ಟ್ ಚಾರ್ಜಿಂಗ್ ಅಡಾಪ್ಟರ್ನ ಬಾಕ್ಸ್ನೊಂದಿಗೆ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇನ್ ಕೇಸ್ ನೀವೇನಾದರೂ day to day usage, multi tasking ಮಾಡ್ತೀರಾ ಅಂತಂದರೆ, ಒಂದು ದಿವಸ ನಿಮಗೆ ಒಂದು ಬ್ಯಾಟ್ರಿ ಆರಾಮಾಗಿ ಬರುತ್ತೆ ಅಂತ ಹೇಳ್ಬೋದು. ಇನ್ನು ಮೇನ್ ಆಗಿ ಈ ಒಂದು ಮೊಬೈಲ್ ಫೋನಲ್ಲಿ ನಮಗೆ ಆಂಡ್ರಾಯ್ಡ್ 15 ಕೊಟ್ಟಿರೋದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಲೇಟೆಸ್ಟ್ OSನ ಕೊಟ್ಟಿದ್ದಾರೆ. ಹಾಗಾಗಿ ನಿಮಗೆ ಆರಾಮಾಗಿ ಒಂದು 3ರಿಂದ 4 ವರ್ಷ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ. ಆರಾಮ ಮೊಬೈಲ್ ಫೋನ್ನ ಯೂಸ್ ಮಾಡ್ಬೋದು. ಆಮೇಲೆ ಇದರಲ್ಲಿ ಸ್ಟಾಕ್ ಆಂಡ್ರಾಯ್ಡ್ ಕೊಟ್ಟಿರೋದ್ರಿಂದ ನಿಮಗೆ ಅನ್ವಾಂಟೆಡ್ ಆ್ಯಪ್ಸ್ ಆಗಿರ್ಬೋದು, ಬ್ಲಾಟ್ವೇರ್ಸ್ ಯಾವುದೂ ಸಿಗಲ್ಲ. ತುಂಬ ನೀಟಾಗಿರ್ತಕ್ಕಂಥ, ಕ್ಲೀನ್ ಆಗಿರ್ತಕ್ಕಂಥ OSನ ಕೊಟ್ಟಿದ್ದಾರೆ. ಯಾವುದೇ ರೀತಿ ಮೊಬೈಲ್ ಫೋನ್ ಹ್ಯಾಕ್ ಆಗುತ್ತೆ ಅನ್ನೋ ಭಯನೇ ಬೇಡ, ಆರಾಮಾಗಿ ನೀವು ಯೂಸ್ ಮಾಡ್ಬೋದು. ಅದರಲ್ಲೂ made in India mobile phone ಅಲ್ವಾ? ಸೊ ಆರಾಮಾಗಿ ಇದನ್ನ ನಾವು ಟ್ರಸ್ಟ್ ಮಾಡ್ಬೋದು. ಅಷ್ಟೇ ಅಲ್ಲದೆ ಇದರಲ್ಲಿ ನಿಮಗೆ ಎರಡು ವೇರಿಯಂಟ್ ಸಿಗ್ತಾ ಇದೆ. ಒಂದು 64 GB variant ಮತ್ತು 128 GB variant. 64 GB variant ನಿಮಗೆ 4 + 2 GB ಸಿಕ್ಕರೆ, 128 GB ಒಂದಿಗೆ ನಿಮಗೆ 4 + 4 GB ಸಿಗುತ್ತೆ. ಅಷ್ಟೇ ಅಲ್ಲದೆ ಇನ್ ಕೇಸ್ ನೀವೇನಾದರೂ ಮೆಮ್ರಿನ ಎಕ್ಸ್ಟೆಂಡ್ ಮಾಡ್ತೀರಾ ಅಂತಂದರೆ, ಸಿಮ್ ಕಾರ್ಡ್ನ ಜೊತೆಗೆ ಮೈಕ್ರೋ SD card ಸಹಿತ ಹಾಕೊಳ್ಳೋಕ್ಕೆ ಆಪ್ಷನ್ ಕೊಟ್ಟಿದ್ದಾರೆ. ಇನ್ನು ಮೇನ್ ಆಗಿ ಸೆಕ್ಯೂರಿಟಿ ಫೀಚರ್ಸ್ ಬಗ್ಗೆ ಮಾತಾಡಿದರೆ, ನೋಡ್ತಾ ಇದ್ರೆ ಸೈಡ್ ಮೌಂಟೆಡ್ ಫಿಂಗರ್ ಪ್ರಿಂಟ್ನ ಸಹಿತ ಕೊಟ್ಟಿದ್ದಾರೆ. ಜೊತೆಗೆ ಫೇಸ್ ಅನ್ಲಾಕ್ ಸಹಿತ ಕೊಟ್ಟಿರುವಂಥದ್ದು. ಸೆಕ್ಯೂರಿಟಿ ಫೀಚರ್ಸ್ ಬಗ್ಗೆ ಸಹಿತ ಎರಡು ಮಾತೇ ಇಲ್ಲ. ಒಂದು ಸ್ಮಾರ್ಟ್ಫೋನ್ಗೆ ಏನೆಲ್ಲ ಒಂದು ಫೀಚರ್ಸ್ ಬೇಕಲ್ಲ, ಎಲ್ಲ ಫೀಚರ್ಸ್ನ ಈ ಒಂದು ಸ್ಮಾರ್ಟ್ಫೋನಲ್ಲಿ ಕವರ್ ಮಾಡಿರೋದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು, ಅದು ಬಜೆಟ್ನಲ್ಲಿ. ಹಾಗಾಗಿ ಇನ್ ಕೇಸ್ ನೀವೇನಾದರೂ ಒಂದು 10,000 ರೂಪಾಯಿ ಒಳಗಡೆ ಒಂದು ಸೂಪರ್ ಆಗಿರ್ತಕ್ಕಂಥ 5G mobile phone ನೋಡ್ತಾ ಇದ್ದೀರಾ ಅಂತಂದರೆ, ಲಾವಾದ ಒಂದು ಸ್ಟಾರ್ಮ್ ಸೀರೀಸ್ನ ಸಹಿತ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಇನ್ನು ಕಾಸ್ಟ್ ಬಗ್ಗೆ ಮಾತಾಡೋದಾದ್ರೆ ಇದು ನಿಮಗೆ ಎರಡು ವೇರಿಯಂಟ್ ಬರುತ್ತೆ ಅಂತ ಹೇಳಿದೆ. ಒಂದು 64 GB ಮತ್ತು ಇನ್ನೊಂದು 128 GB. 64 GB variant ನಿಮಗೆ ₹7,999 ಸಿಗ್ತಾ ಇದೆ. ಅದೇ ನಿಮಗೆ 4 + 4 GB, 8 GB plus 128 GB ತಗೋತೀರಾ ಅಂತ ನಿಮಗೆ ₹8,500 ಸಿಗ್ತಾ ಇದೆ. ಸೊ ₹10,000 ಒಳಗಡೆ ಸಿಗ್ತಕ್ಕಂಥ ಒಂದು ಬೆಸ್ಟ್ 5G mobile ಫೋನಲ್ಲಿ ಲಾವಾದ ಸ್ಟಾರ್ಮ್ ಸೀರೀಸ್ ಸಹಿತ ನಾವು ಆರಾಮಾಗಿ ಕನ್ಸಿಡರ್ ಮಾಡ್ಬೋದು. ವಿಡಿಯೋದ ಡಿಸ್ಕ್ರಿಪ್ಷನ್ ನಿಮಗೆ ನೇರವಾದ ಲಿಂಕನ್ನು ಕೊಟ್ಟಿದ್ದೀನಿ. ಒಂದ್ಸರಿ ಅಮೆಜಾನ್ ಒಂದ್ಸಲ ನೀಟಾಗಿ ಚೆಕ್ ಮಾಡಿಕೊಂಡು ನಿಮಗೆ ಅದು ಇಷ್ಟ ಆಗಿತ್ತು ಅಂತಂದರೆ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Thank you for watching. Take care.